ಇವತ್ತಿನ ವಿಶಿಷ್ಟವಾದಂಥ ಒಂದು ಕಾರ್ಯಕ್ರಮ ಕಲ್ಯಾಣ ಕರ್ನಾಟಕದ ಕೇಂದ್ರ ಭಾಗ ನಮ್ಮ ಕಲಬುರಗಿಯಲ್ಲಿ ಇಂದು ಜಯದೇವ್ ಹೃದ್ರೋಗ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯ ನೂತನ ಕಟ್ಟಡದ ಉದ್ಘಾಟನೆ ಆಗಿದೆ ನಮ್ಮೆಲ್ಲರ ಮಾರ್ಗದರ್ಶಕರು ರಾಷ್ಟ್ರೀಯ ನಾಯಕರು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರು ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರು ನಮ್ಮ ಸಂವಿಧಾನ ಅನುಚ್ಛೇದ ಮುನ್ನೂರ ಎಪ್ಪತ್ತೊಂದರ ರುವಾರಿಗಳು ಆದಂತ ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆಜಿಯವರೇ ಅವರೇ ವೈದ್ಯಕೀಯ ಶಿಕ್ಷಣ ಸಚಿವರಾದಂಥ ಮಾನ್ಯ ಡಾಕ್ಟರ್ ಶನ್ ಪ್ರಕಾಶ್ ಪಾಟೀಲ್ ಅವರೇ ಉಸ್ತುವಾರಿ ಮಂತ್ರಿ ಪ್ರಿಯಾಂಕ್ ಖರ್ಗೆ ಬರಬೇಕಾಗಿತ್ತು ಅನುಮಾನ ಕಾರಣದಿಂದ ಹೋಗಿದ್ದಾರೆ ನನ್ನ ಸ್ನೇಹಿತರಾದಂಥ ಡಾಕ್ಟರ್ ಶನ್ ಪ್ರಕಾಶ್ ಪಾಟೀಲ್ ಅವರೇ ಮಾನ್ಯ ರಹೀಂ ಖಾನ್ ರವರೇ ಅಜಯ್ ಸಿಂಗ್ ರವರೇ ಅಲ್ಲಂ ಪ್ರಭು ಪಾಟೀಲ್ ರವರೇ ರಾಧಾಕೃಷ್ಣ ಅವರೇ ವೇದಿಕೆ ಮೇಲೆ ಹಿಂದೆ ಸುಮಾರು ಜನ ಎಲ್ಲ ನನ್ನ ಆತ್ಮೀಯ ಶಾಸಕ ಮಿತ್ರಗಳಿದ್ದಾರೆ ಹಿರಿಯ ಮಾಜಿ ಸಚಿವರುಗಳು ಹಿರಿಯ ಶಾಸಕರುಗಳು ಇದ್ದಾರೆ ಎಲ್ಲ ಹಿರಿಯ ಅಧಿಕಾರಿಗಳು ಇವತ್ತು ವೈದ್ಯರಿದ್ದಾರೆ ಇಲ್ಲಿ ಉಪಸ್ಥಿತರಿರುವಂತ ಎಲ್ಲ ಮಾಧ್ಯಮದ ಮಿತ್ರರೇ ಸೇರಿರುವಂತ ಎಲ್ಲ ಆತ್ಮೀಯ ಬಂಧುಗಳೇ ಇವತ್ತೆಲ್ಲರಿಗೆ ಇವತ್ತಿನ ಈ ಒಂದು ಕಾರ್ಯಕ್ರಮದ ಆರ್ಥಿಕ ಆರ್ಥಿಕ ಅಭಿನಂದನೆ ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ ಬಹಳ ಖುಷಿ ಆಗ್ತಾ ಇದೆ ಬಹಳ ಸಂತೋಷ ಆಗ್ತಾ ಇದೆ ಏಕೆಂದರೆ ಈ ಭಾಗದ ಜನರ ಏನು ಕಲ್ಯಾಣ ಕರ್ನಾಟಕದ ನಾವು ಏಳು ಜಿಲ್ಲೆಗಳಿದ್ದೇವೆ ಈ ಏಳು ಜಿಲ್ಲೆಗಳ ಅದರಲ್ಲಿ ವಿಶೇಷವಾಗಿ ಕಲಬುರಗಿ ಬೀದರ್ ಯಾದಗಿರ್ ರಾಯಚೂರು ಕೊಪ್ಪಳ ಇಲ್ಲಿ ಒಂದು ಜಿಲ್ಲೆಗಳ ಜನ ಅವರಿಗೆ ಆರೋಗ್ಯದ ಭಾಗ್ಯ ಇರಲಿಲ್ಲ ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ವಿಶೇಷವಾಗಿ ಕಲಬುರಗಿಯಲ್ಲಿ ಏನು ನಮ್ಮ ಹಿರಿಯರ ಕನಸಿತ್ತು ಆ ಕನಸು ನನಸಾಗಿದೆ ಇವತ್ತೇನು ಜಯದೇವ್ ಹೃದ್ರೋಗ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆಯ ಇದಕ್ಕೆ ನೂತನವಾಗಿ ಅತ್ಯಂತ ಸುಸಜ್ಜಿತವಾದಂಥ ಸುಂದರವಾದಂಥ ಎಲ್ಲ ಸೌಲಭ್ಯಗಳನ್ನು ಒಳಗೊಂಡಂತ ಮುನ್ನೂರ ಎಪ್ಪತ್ತೊಂದು ಹಾಸಿಗೆಯ ಆಸ್ಪತ್ರೆ ಸುಮಾರು ಎರಡು ನೂರ ಅರವತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಆಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಜಿಯವರು ಇದನ್ನು ಲೋಕಾರ್ಪಣೆ ಮಾಡಿದ್ದು ನಮ್ಮೆಲ್ಲರಿಗೆ ಅತ್ಯಂತ ಹೆಮ್ಮೆಯ ಸಂಗತಿ ಆಗಿದೆ ಅನ್ನುವಂಥ ಮಾತನ್ನು ಇಲ್ಲಿ ನಾನು ಹೇಳಿಕೆ ಬಯಸ್ತಾ ಇದ್ದೀನಿ ಆತ್ಮೀಯ ಬಂಧುಗಳೇ ನಮ್ಮ ಭಾಗದಲ್ಲಿ ವಿಶೇಷವಾಗಿ ಇವತ್ತೇನು ಅಭಿವೃದ್ಧಿಯ ಸೂಚ್ಯಂಕ ಇದೆ ಅಭಿವೃದ್ಧಿಯ ಸೂಚ್ಯಂಕದಲ್ಲಿ ಆರೋಗ್ಯದ ಕ್ಷೇತ್ರದಲ್ಲಿ ನಾವು ಬಹಳಷ್ಟು ಹಿಂದೆ ಇದ್ದೇವೆ ಬೇರೆ ಕಡೆ ಹೋಲಿಕೆ ಮಾಡಿದರೆ ಶಿಶು ಮರಣ ಪ್ರಮಾಣ ಇರ್ಬೋದು ತಾಯಿ ಮರಣ ಪ್ರಮಾಣ ಇರ್ಬೋದು ಅಥವಾ ಇಲ್ಲಿ ಸೂಪರ್ ಸ್ಪೆಷಲಿಟಿ ಆಸ್ಪತ್ರೆಗಳು ಇಲ್ಲದೆ ಇರುವಂತದ್ದು ಆ ಕಾರಣಕ್ಕಾಗಿ ಭಾಗದ ಜನ ಇವತ್ತು ಅದರಲ್ಲಿ ವಿಶೇಷವಾಗಿ ಯಾರು ಹೃದಯ ರೋಗದ ಕಾಯಿಲೆಗಳಿತ್ತು ಹೇಳಿದ್ರೆ ಎಲ್ಲಿ ಹೋಗ್ಬೇಕು ಬೀದರ್ನವ್ರು ಹೋಗ್ತಿದ್ರು ಹೈದರಾಬಾದ್ಗೆ ಕಲಬುರಗಿ ಅವರು ಶೋಲಾಪುರ್ಗೆ ಹೋಗುವಂತ ಪರಿಸ್ಥಿತಿ ಇತ್ತು ಬ್ಯಾಂಗ್ಳೂರ್ ಹೋಗುವಂತ ಪರಿಸ್ಥಿತಿ ಇತ್ತು ಇಂಥದ್ರಲ್ಲಿ ಒಂದೇ ಒಂದು ಸರ್ಕಾರದ ವತಿಯಿಂದ ಏಳು ಜಿಲ್ಲೆಗಳು ಸೇರಿಸಿಕೊಂಡು ಒಂದು ಕ್ಯಾಪ್ಲಾಬ್ ಇರಲಿಲ್ಲ ಒಂದು ಇವತ್ತು ಯಾವುದೇ ಪ್ರತ್ಯೇಕವಾದಂತ ಹೃದಯ ಚಿಕಿತ್ಸೆ ಶಸ್ತ್ರ ಚಿಕಿತ್ಸೆ ಮಾಡಲಿಕ್ಕೆ ಸೌಲಭ್ಯ ಇರಲಿಲ್ಲ ಇಂಥದ್ದರಲ್ಲಿ ಎಂಟು ವರ್ಷ ಕೆಳಗಡೆ ಏನಿವತ್ತು ನಮ್ಮಲ್ಲಿ ವಿಶೇಷವಾಗಿ ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳ್ಬೋದು ಸಂವಿಧಾನ ಅನುಚ್ಛೇದ ಮುನ್ನೂರ ಎಪ್ಪತ್ತೊಂದು ತಿದ್ದುಪಡಿ ಆದ ಮೇಲೆ ಏನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಜಿ ಅವರು ಮೊದಲನೇ ಅವರೇನು ಹಂತದಲ್ಲಿ ಅವಧಿಯಲ್ಲಿ ಮುಖ್ಯಮಂತ್ರಿ ಇದ್ದಾಗ ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕದ ಕಲಬುರಗಿಯಲ್ಲಿ ಒಂದು ಜಯದೇವರ ದ್ರೋಗ ಸಂಸ್ಥೆ ಪ್ರಾರಂಭ ಮಾಡಬೇಕು ಅಂತೇಳಿ ಹೇಳಿ ಜಿಮ್ಸ್ ಅಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ಪ್ರಾರಂಭ ಮಾಡಿದ್ರು ಆ ಪ್ರಾರಂಭ ಮಾಡಿದ ಮೇಲೆ ನಾವೆಲ್ಲ ನೋಡ್ತಾ ಇದೀವಿ ಬದಲಾವಣೆ ಸುಮಾರು ಸಾವಿರಾರು ಜನ ಬೀದರಿಂದ ಬಂದಿದ್ದಾರೆ ರಾಯಚೂರಿಂದ ಬಂದಿದ್ದಾರೆ ಕಲಬುರಗಿಯಿಂದ ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ ಇವತ್ತು ಆರು ಲಕ್ಷ ಜನ ಹೊರ ರೋಗಿಗಳು ಇಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ ಐವತ್ತು ಸಾವಿರ ಜನ ಒಳರೋಗಿಗಳು ಇಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ ಸುಮಾರು ಹದಿನೈದನಿಂದ ಇಪ್ಪತ್ತು ಸಾವಿರ ಜನ ಅವರು ಸ್ಟಂಟ್ ಹಾಕೊಂಡಿದ್ದಾರೆ ಶಸ್ತ್ರಚಿಕಿತ್ಸೆ ಆಗಿದೆ ಸುಮಾರು ಹದಿನೆಂಟು ಇಪ್ಪತ್ತು ಸಾವಿರ ಮಕ್ಕಳಿಗೆ ಯಾರ್ಯಾರು ಹೃದಯ ರೋಗಿ ಸಂಬಂಧ ಕಾಯಿಲೆಗಳಿತ್ತು ಅವರೆಲ್ಲರೂ ಚಿಕಿತ್ಸೆ ಪಡೆದಿದ್ದಾರೆ ಅದರ ಶ್ರೇಯಸ್ಸು ಯಾರಿಗೆ ಸಲ್ಲಬೇಕು ಈ ಶ್ರೇಯಸ್ಸು ಕಾಂಗ್ರೆಸ್ ಸರ್ಕಾರಕ್ಕೆ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರಿಗೆ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಸಲ್ತದೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಆತ್ಮೀಯ ಬಂಧುಗಳೇ ಇವತ್ತು ನೋಡಿ ಅವರೆಲ್ಲರ ದೂರದರ್ಶಿತ್ವದಿಂದ ಇವತ್ತೇನು ಈ ಭಾಗದ ಜನರಿಗಾಗಿ ಯಾಕೆಂದ್ರೆ ಖಾಸಗಿಯಾಗಿ ಹೋಗ್ಬೇಕು ಅಂದ್ರೆ ಐದು ಲಕ್ಷ ಬೇಕು ಹತ್ತು ಲಕ್ಷ ಬೇಕು ಯಾವುದೇ ಯೋಜನೆಗಳು ಬಂದ್ರೂ ಉಪಯೋಗ ಆಗೋದಿಲ್ಲ ಸರ್ಕಾರ ಹಂತದಲ್ಲಿ ನಮ್ಮ ಸರ್ಕಾರ ಬಡವರ ಪರ ಸರ್ಕಾರ ಇದೆ ಶೋಷಿತರ ಹಿಂದುಳಿದವರ ಕಾರ್ಮಿಕರ ರೈತರ ಮಹಿಳೆಯರ ಅವರೆಲ್ಲರಿಗೂ ಸಮಾನವಾದಂತ ಆರೋಗ್ಯ ಸೇವೆ ಸಿಗಬೇಕು ಅನ್ನುವಂತ ದೃಷ್ಟಿಯಿಂದ ಇವತ್ತು ಎಲ್ಲಾ ರೀತಿಯ ಸೌಲಭ್ಯಗಳು ಏನು ಹಿಂದೆ ಇರಲಿಲ್ಲ ಇವತ್ತು ಒಂದೊಂದಾಗಿ ಕೊಟ್ಟ ಮಾತಿನಂತೆ ನಾವು ಮಾಡ್ತಾ ಇದ್ದೇವೆ ನೀವೆಲ್ಲ ನೋಡ್ತಾ ಇದ್ದೀರಿ ಈ ಆಧುನಿಕತೆ ಇವತ್ತು ನಾವೆಲ್ಲ ವಿಜ್ಞಾನ ತಂತ್ರಜ್ಞಾನ ಬಹಳ ಮುಂದೆ ಹೋಗಿದೆ ಎಲ್ಲ ಕಡೆ ಈ ಕಾರಣಕ್ಕಾಗಿ ಮಾಲಿನ್ಯನೂ ಜಾಸ್ತಿ ಆಗಿದೆ ಅದರಲ್ಲಿ ವಿಶೇಷವಾಗಿ ಕೋವಿಡ್ ಮಹಾಮಾರಿ ಬಂದ ಮೇಲೆ ಹೃದಯ ರೋಗಿ ಸಂಬಂಧಿ ಕಾಯಿಲೆಗಳು ಮಕ್ಕಳಿಗೆ ಯುವಕರಿಗೆ ಎಲ್ಲರಿಗೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ ಹಿಂದೆ ಆಗ್ತಾ ಇತ್ತು ಅಂದ್ರೆ ಇಪ್ಪತ್ತು ಹತ್ತು ಇಪ್ಪತ್ತು ವರ್ಷ ಕೆಳಗಡೆ ಛಟ್ ಅಂತ್ರಿ ಸತ್ತೋದ ಅಂತಿದ್ರು ಯಾರಿಗೂ ಹೃದಯ ರೋಗ ಕಾಯಿಲೆನೇ ಇದೆ ಅಂತ ಗೊತ್ತಾಗ್ತಾ ಇದೆಯಲ್ಲ ಆದ್ರೆ ಇವತ್ತು ಸಾವಿರಾರು ಜನರಿಗೆ ಚಿಕಿತ್ಸೆ ಸಿಗ್ತಾ ಇದೆ ಸಾವಿರಾರು ಜನರ ಜೀವ ಉಳಿತಾ ಇದೆ ಜೀವ ಅತ್ಯಮೂಲ್ಯವಾದಂಥದ್ದು ಅದಕ್ಕೆಲ್ಲ ಇವತ್ತು ಸಂವಿಧಾನ ಅನುಚ್ಛೇದ ಮುನ್ನೂರ ಎಪ್ಪತ್ತೊಂದು ಮತ್ತದಕ್ಕೆ ಕಾರಣಕರ್ತರಾದಂತಹ ಖರ್ಗೆ ಅವರು ದಿವಂಗತ ಧರ್ಮ ಸಿಂಗ್ ಅವರು ಅನುಷ್ಠಾನ ಮಾಡಿದಂತ ಮಾನ್ಯ ಸಿದ್ದರಾಮಯ್ಯ ಅವರು ಅದಕ್ಕೆ ಅವರಿಗೆ ಶ್ರೇಯಸ್ಸು ಸಿಗ್ತದೆ ಅನ್ನುವಂತ ಒಂದು ಮಾತನ್ನ ಹೇಳಿಕೆ ಬಯಸ್ತಾ ಇದ್ದೀನಿ ಅದಕ್ಕೆ ಆತ್ಮೀಯ ಬಂಧುಗಳೇ ಯಾವ ರೀತಿಯಲ್ಲಿ ಇವತ್ತೇನು ಬೆಂಗಳೂರಿನಲ್ಲಿ ಮೈಸೂರಿನಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವರು ಮೈಸೂರಿನಲ್ಲಿ ಮಾರ್ಸಿದ್ದಾರೆ ಬೆಂಗಳೂರಿನಲ್ಲಿರುವಂತಹ ಸರ್ಕಾರಿ ಸ್ವಾಮ್ಯದ ಜಯದೇವ ಹೃದ್ರೋಗ ಸಂಸ್ಥೆ ಎಲ್ಲರ ಪ್ರೀತಿ ಎಲ್ಲರ ವಿಶ್ವಾಸಕ್ಕೆ ಪಾತ್ರವಾಗಿದೆ ಅಲ್ಲಿ ಕಾರ್ಪೊರೇಟ್ ಏನು ನಮ್ಮಲ್ಲಿ ಆಸ್ಪತ್ರೆಗಳಿದ್ದಾವೆ ಆ ಕಾರ್ಪೊರೇಟ್ ಆಸ್ಪತ್ರೆಗೆ ಸಮಿ ಸರಿ ಸಮಾನವಾಗಿ ಬಡವರ ಮಕ್ಕಳಿಗೆ ಇವತ್ತು ಬಡವರಿಗೂ ರೈತರಿಗೂ ಎಲ್ಲರಿಗೂ ಇವತ್ತಲ್ಲಿ ಹೃದಯ ರೋಗ ಚಿಕಿತ್ಸೆ ಕೊಟ್ಟಂತದ್ದು ಇವತ್ತು ಹೆಮ್ಮೆ ವಿಷಯವಾಗಿದೆ ಅದೇ ಒಂದು ಮಾದರಿಯಲ್ಲಿ ಇವತ್ತು ಕಲಬುರಗಿಯಲ್ಲಿ ಸಹಿತ ನಮ್ಮ ವೈದ್ಯರು ವೈದ್ಯೋ ನಾರಾಯಣ ಹರಿ ಅಂತಾರೆ ವೈದ್ಯರಿಗೆ ಇವತ್ತು ದೇವರ ಸ್ಥಾನಮಾನ ಕೊಡ್ತಾರೆ ಈಗಾಗ ಅವರ ಕರ್ತವ್ಯನೂ ಇದೆ ವೈದ್ಯಕೀಯ ಸಿಬ್ಬಂದಿಯು ಸುಮಾರು ಕೋವಿಡ್ ಅಲ್ಲಿ ಸೇವೆ ಮಾಡಿದ್ದೀರಿ ಯಾವ ರೀತಿಯಲ್ಲಿ ಬೆಂಗಳೂರಿನಲ್ಲಿ ಮೈಸೂರಿನಲ್ಲಿ ಅವರು ಹೆಸರುವಾಸಿ ಆಗಿದ್ದಾರೆ ಅದೇ ಒಂದು ವಿಶ್ವಾಸ ಕಲಬುರಗಿಯಲ್ಲಿ ಸಹಿತ ನಮ್ಮ ವೈದ್ಯರು ವೈದ್ಯಕೀಯ ಸಿಬ್ಬಂದಿಯವರು ಪಡಿತಾರೆ ಇದರ ಉತ್ತಮವಾದಂತ ನಿರ್ವಹಣೆ ಮಾಡ್ತಾರೆ ಅಂತ ಹೇಳುತ್ತಾ ಇವತ್ತೇನು ಒಂದು ರಾಜ್ಯದಲ್ಲಿ ನಾವು ಕಲ್ಯಾಣ ಕರ್ನಾಟಕಕ್ಕೆ ಕೊಟ್ಟಂತ ಎಲ್ಲಾ ಭರವಸೆ ನಮ್ಮ ಸರ್ಕಾರ ಈಡೇರಿಸ್ತಾ ಇದೆ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿಗೆ ಐದು ಸಾವಿರ ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿ ಕೊಟ್ಟಿದ್ದಾರೆ ಖಾಲಿ ಹುದ್ದೆಗಳು ಭರ್ತಿ ಆಗ್ತಾ ಇದೆ ಅದರ ಜೊತೆಯಲ್ಲಿ ಏ ಗ್ಯಾರಂಟಿಯಿಂದ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನುವಂಥದ್ದು ಇದು ಭ್ರಮೆ ಇದೆ ಸುಳ್ಳಿದೆ ಗ್ಯಾರಂಟಿಗಳ ಅನುಷ್ಠಾನ ಆಗ್ತಾ ಇದೆ ಸಾವಿರಾರು ಕೋಟಿ ರೂಪಾಯಿ ಅಭಿವೃದ್ಧಿ ಪರ ಕೆಲಸ ಕಾರ್ಯಗಳು ಆಗ್ತಾ ಇದೆ ಬರುವಂತ ದಿನಮಾನಗಳಲ್ಲಿ ಇವತ್ತು ಕಲ್ಯಾಣ ಕರ್ನಾಟಕ ಮೈಸೂರು ಭಾಗ ಅಭಿವೃದ್ಧಿ ಶೀಲ ಕಲ್ಯಾಣ ಕರ್ನಾಟಕ ಅಂತೇಳಿ ಅನ್ನಿಸ್ಕೊಂಡು ರೀತಿಯಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಕರೆಕ್ಟಿವ್ ಆಗಿ ಎಲ್ಲರ ಸಹಕಾರ ಪಡೆದು ಮಾನ್ಯ ಖರ್ಗೆ ಮಾರ್ಗದರ್ಶನದಲ್ಲಿ ಮಾನ್ಯ ಸಿದ್ದರಾಮಯ್ಯ ಜಿಯವರ ನೇತೃತ್ವದಲ್ಲಿ ಅನುಷ್ಠಾನ ಮಾಡ್ತೀವಿ ಅನ್ನುವಂತ ಮಾತನ್ನು ಹೇಳಿ ಮತ್ತೊಮ್ಮೆ ಇದಕ್ಕೆಲ್ಲ ಕಾರಣಕರ್ತರಾದಂತ ನಮ್ಮ ಶಣ್ ಪ್ರಕಾಶ್ ಪಾಟೀಲ್ ಅವರಿಗೂ ಪ್ರಿಯಾಂಕ್ ಖರ್ಗೆ ಅವರಿಗೂ ಎಲ್ಲಾ ಅಧಿಕಾರಿ ವೃಂದದವರಿಗೂ ವೈದ್ಯರಿಗೂ ಅಭಿನಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ